ಸ್ನೇಹಿತರೆ, ಇವಾಗ ಏನದ ಬದನಿಕಾಯಿ ಹಚ್ಚೋದಕ್ಕ ಹೊಲ ರೆಡಿ ಆದ್ರಿ. 20 ಗುಂಟಿ ಹೊಲ ಆದ್ರಿ. Hello guys, welcome to my new vlog. ಸ್ನೇಹಿತರೆ, ಇವತ್ತು ನಾವು ಹೊಂಟೀವ್ರಿ ಮೈಲಾಪುರಕ್ಕೆ. ದೀಪಾವಳಿ ಜಾತ್ರೆ ಅದಲ್ರಿ ಮೈಲಾಪುರದಾಗ, ಅದಕ್ಕೆ ಕಾಯಿ ಸಕ್ರೆ ಕೊಟ್ಟು ಬಂದ್ರ ಆಯ್ತಂತ ಹೊಂಟೀವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲ ಗಾಯ್ಸ್, ನೋಡ್ರಿ, ಬೆಂಗಳೂರಿಂದ ನಮ್ಮ ಅಣ್ಣ ಬಂದನ್ರಿ. ಬೆಂಗಳೂರ್ಲಿಂತ ಪಲಾವನ್ನ ಮಾಡ್ಕೆ ಬಂದಾರ್ರಿ. ನೋಡ್ರಿ, ನಮ್ಮ ಅವ್ವ ಏನದ ಅಕ್ಕಿ ಕೇರಕತ್ತೇಳ್ರಿ ಅನ್ನ ಮಾಡೋದಕ್ಕೆ. ಬೆಳಗ್ಗೆನೆ ಅನ್ನ ಮಾಡ್ಬೇಕು ಮತ್ತೆ.
ಮಕ್ಕಳು ಮರಿಗೆ ಊಟ ಮಾಡ್ಲಕ್ ಬೇಕಾ?
ನಾವು ನೋಡ್ರಿ ಇವಾಗ ದುಕಾನಕ್ಕೆ ಬಂದೀವ್ರಿ. ಗಾಡಿ ತೊಳ್ಯಕ್ ಹೋಗ್ಬೇಕು. ಇವ್ ಶಟಲ್ ಕಾಕ್ ದುಕಾನ್ದಾಗ ಇಟ್ಟು ಹೋಗ್ತೀವಿ. ಅಲ್ಲಿ ಅಪ್ಪ ಗಾಡಿ ತೊಗೊಂಡ್ ಅಂತೀನ್ರಿ. ಇವ್ ಶಟಲ್ ಕಾಕ್ ಇಲ್ಲಿಟ್ಟು ಒಂದು ಬಕೆಟು ಒಂದು ಚಂಬು ತೊಗೊಂಡು ಹೋಗ್ಬಿಡ್ಬೇಕು. ಯಪ್ಪ, ಬಕೆಟ್ ಚಂಬು ತಗೋಲ. ಒಂದು ಚಂಬು ತೊಗೊಂಡಿನ್ರಿ. ಬಕೆಟ್ ಕೊಡ, ಗಾಡಿ ತೊಕೊ ಬರ.
ಇಲ್ಲೇ ಬರಕತ್ತ ತಡ್ರಿ.
ಅವು ನೀರು ಸಣ್ಣವು.
ಇಲ್ಲ, ತುಂಬತಾನೆ ಪುಟ್ಟಿ.
ಪುಟ್ಟಿ ಅಲ್ಲ, ದಬಾಸ್ ಬರ್ತಾವ ನೀರು. ನೋಡ್ರಿ, ಅವ್ವ ಬಟ್ಟೆ ಒಣ ಕುಂತಾಳ. ನಾವು ನೋಡ್ರಿ ಗಾಡಿ ತೊಳ್ಯಕ್ಕೆ ಇಲ್ಲಿಗೆ ಬಂದೇವ್ರಿ. ಇದು ನಮ್ಮೂರ್ ಬಿಟ್ಟು ಸ್ವಲ್ಪ ಹೊರಗಾದ್ರಿ, ನಿಂಗೈ ಮುತ್ತೆ ಅಂತ.
ಚಲೋ ತೊಳ್ಯಕತ್ತೇನ್ರಿ ಗಾಡಿ, ಚಲೋ ರಿಮ್ಮ ವರ್ಸಕತ್ತೇನ್ರಿ ದೇವರಾಜ. ಚಂತಕತ್ತದ ಅದು ಹಂಗ ಒರೆಸಿದಪ್ಪ ಅಂದ್ರೆ.
ಹಂಗಲ್ಲ.
ಹಾಂ.
ಲೆಕ್ಕ ಇಟ್ಟು ನಾನು.
ಏನು ಲೆಕ್ಕ ಇಟ್ಟಿದೆ?
ಆ ವಾಲ್ ಪೈಪ್ ಲೈನ್
<laughs> ಗಾಡಿ ಪೂರ ತೊಳೆದು ನೋಡ್ರಿ, ಚಕ್ ಚಕ್ ಅನ್ಲಕತ್ತಪ್ಪ ಗಾಡಿ. ಹಾಂ.
ನಾವು ನೋಡ್ರಿ ಇವಾಗ ಗಾಡಿ ತೊಳ್ಕೊಂಡ್ ಮನೆ ಕಡೆ ಹೊಂಟೀವ್ರಿ. ಗಾಡಿ ಚಾಲು ಆಗ್ಬಾರ್ದು, ಚಾಲು ಮಾಡಿ. ನಿಂದ್ರಸಪ್ಪ, ನಾ ಬರ್ತೀನಿ, ಹೊಂಟೇನ. ಹೋಗ್. ನೋಡ್ರಿ, ಗಾಡಿ ಚಾಲು ಆಗಲ್ತು, ದಬ್ಕೊಂಡ್ ಹೊಂಟಿವಿ.
ಗಾಯ್ಸ್, ಇವಾಗ ಗಾಡಿ ತೊಳೆದ್ವಲ್ರಿ, ಗಾಡಿ ಚಾಲು ಆಗವಲ್ತ್ರಿ. ಇದೊಂದು ಪ್ರಾಬ್ಲಮ್ ಆಗ್ತದ್ರಿ ಇದಕ್ಕೆ ಯಾವಾಗ ಒಂದೊಂದು ಸರ್ತಿ.
ನೋಡ್ರಿ, ಗಾಡಿ ಚಾಲು ಮಾಡ್ಕೊಂಡು ಹಂಗ ಅಂತ ಇಂತ ಬಂದ್ವಿ.
ಗಾಯ್ಸ್, ಈಗ ಹೊಲಕ್ಕೆ ಹೊಂಟೀವ್ರಿ. ಸ್ವಲ್ಪ ಹೊಲ್ದಾಗ ಏನದ ಮೋಟ್ರ್ ಸ್ಟಾರ್ಟ್ ಮಾಡ್ಬೇಕ್ರಿ. ಕವಳಿ ಗದ್ದೆಗೆ ನೀರು ಬಿಡ್ಬೇಕು. ವೆಂಕಟೇಶ ಕುಂತ ನೋಡ್ರಿ. ದೇವರಾಜನ ಬರಕತ್ತೇನ್ರಿ, ಇನ್ನೂ ರೆಡಿ ಆಗಾಕತ್ತಾನ. ತಲೆಗಿಲಿ ಬಾಚ್ಕೊಂಡು ಹೆಣ್ಮಕ್ಳು ಬಾಚ್ಕೊಂಡಂಗ.
ಇವಾಗ ಹೊಂಟಿವಿ ನೋಡ್ರಿ.
RX sound ಬಂದಂಗ ಬರಕತ್ತ.
ಅರಪ್ಪ, ಸೈಲೆನ್ಸರ್ದ ನೀರ್ ಹಾಕಿಟ್ರ ಹಾಕಿ ಬಂದಿರಿ. ಹಾ.
ನಾವು ನೋಡ್ರಿ ಇವಾಗ ಹೊಲಕ್ಕೆ ಬಂದ್ವಿ. ಏನು ಮಾಡಕ್ ಕುಂತಣ್ಣ? ಅಲ್ಲಿ ಅಣ್ಣ ಬೋರಿಗೆ ಬಂದ್ ಮಾಡಕ್ ಕುಂತಾನ, ಇಲ್ಲಿ ಅಪ್ಪ ಬರ್ಲಾಕ್ ಕುಂತಾನ. ನೋಡ್ರಿ, ಅಪ್ಪ ಅಣ್ಣ ಇಬ್ಬರು ಮುಂದೆ ಹೋದ್ರಿ, ನಾನು ಹೋಗ್ಬೇಕು ಇವಾಗ. ಅಲ್ಲಿ ಅಪ್ಪ ಹೊಂಟನ್ರಿ, ಇಲ್ಲಿ ಅಣ್ಣ ಹೊಂಟಾನ. ನೋಡ್ರಿ, ಅಪ್ಪನವ್ರು ಗದ್ದೆಗೆ ಮುಟ್ಟಿದ್ರು, ನಾ ಇನ್ನೂ ಇಲ್ಲೇ ಇದ್ದೀನಿ. ಇವಾಗ ಮೈಲಾಪುರಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ ರೀ. ಹೊಲ ಗಳೆ ಹೊಡ್ಸೋದಾಗ ಗಳೆ ಹೊಡ್ಸಿ ಸೀದಾ ಮೈಲಾಪುರ್. ನೋಡ್ರಿ ಅಣ್ಣ ಅಲ್ಲೆಲ್ಲನ ಏಡಿಗಳು ತೋಡ ಒಂದು ಕೇಶಂದು ನೋಡಕ್ ಕುಂತಾನ. ಇಲ್ಲಿ ಅಪ್ಪನ ನೋಡಕ್ ಕುಂತಾನ.
ಸ್ನೇಹಿತರೆ, ಇವಾಗ ಟ್ಯಾಕ್ಟರ್ದತ್ತ ಏನದ ಫೋನ್ ಮಾಡ್ಯಾನ. ಊರಿಗೆ ಬರೀ ಎರಡು ಏನದ ಟಿಲ್ಲರ ಮತ್ತು ಅದು ಸಾಲ ಹಾಕ್ಬೇಕು, ಬದನಿ ಗಿಡ ಹಚ್ಬೇಕಂತ ಮಾಡೀವ್ರಿ. ಅದಕ್ಕೆ ಸಾಲ ಹಾಕ್ಲಕ್ಕ ಏನದ ಎರಡು ದಿಂಡುಗಳು ಒಂದೇ ಸರ್ತಿ ಟ್ಯಾಕ್ಟರ್ದಾಗ ಏರ್ಕೆ ಬರಮಂತ. ಇವಾಗ ಮತ್ತೆ ಮನೆಗೆ ಹೋಗ್ಬೇಕ್ರಿ. ಏನು ಭಾಳ ದೂರ ಇಲ್ರಿ ನಮ್ಮ ಹೊಲ ಏನದ ಊರಿಂದ 1 ಕಿಲೋಮೀಟ್ರ್ ಆಗ್ತದ್ರಿ ಅಷ್ಟೇ.
ಆಗಲ್ಲ.
ಇನ್ನೂ ಸ್ವಲ್ಪ ಕಡಿಮೆ ಆಗ್ತದೆ, ಸ್ವಲ್ಪ ಕಡಿಮೆ ಆಗ್ತದ್ರಿ 1 ಕಿಲೋಮೀಟ್ರ್ಕಿನ್ನ.
ಹಾಂ.
ಇವಾಗ ಟ್ಯಾಕ್ಟ್ರ್ ಬೆಲೆಗೆ ಬಂದೀವ್ರಿ. ಏನಾರ ಡ್ರೈವರ್ ಇಲ್ಲ, ಸಿಕ್ಕಾಕೇಶ್ ಹೋಗ್ಯಾನ್ರಿ ಇವಾಗ. ಗಾಯ್ಸ್, ಇವಾಗ ಡ್ರೈವರ್ ಬಂದ ನೋಡ್ರಿ. ಇಷ್ಟೊತ್ತೆಲ್ಲಿ ಹೋಗಿ ಕುಂತಿದ್ದಾನ. ನಡಿಪ. ಇವಾಗ ಟ್ಯಾಕ್ಟರ್ ಬರ್ತದ್ರಿ, ಅದ್ರ ಸಲಕ ಏನದ ಇವೆಲ್ಲ ಮುಳ್ಳು ತೆಗೆದ ಕೇಸ್ ಏನದ ದಾರಿ ಸಾಫ್ ಮಾಡಕತ್ತೀವಿ. ಮುಳ್ಳು ಚುಚ್ಲಿ ನಿಮ್ಮೆಲ್ಲ.
ನೋಡ್ರಿ, ಬರೀ ಟ್ಯಾಕ್ಟರ್ದಾಗ ಜನಪದ ಸಾಂಗ್, ಫುಲ್ಲು ಜನಪದ ಸಾಂಗ್. ನೋಡ್ರಿ ಇವಾಗ ಅಪ್ಪನವ್ರ ಅದರ ನಾಲ್ಕು ಕುಂತಾರ.
ಅವೆಡ್ರನ್ನ.
ಸ್ನೇಹಿತರೆ, ಇವಾಗ ಏನದ ಬದನಿಕಾಯಿ ಹಚ್ಚೋದಕ್ಕ ಹೊಲ ರೆಡಿ ಆದ್ರಿ. 20 ಗುಂಟಿ ಹೊಲ ಆದ್ರಿ. ಇವಾಗ ಏನದ ನಾಳೆಗೆ ಇದನ್ನ ಬದನಿಕಾಯಿ ಹಚ್ತೀವ್ರಿ. ನಾಳೆಗೆ ಅಮಾಸೆ ಅದ, ದೀಪಾವಳಿ ಅಮಾಸೆ. ನೋಡಮ್ರಿ, ನಾಳೆಗೆ ಆಯ್ತಪ್ಪ ಅಂದ್ರೆ ನಾಳೆಗೆ ಹಚ್ತೀವ್ರಿ, ಇಲ್ಲ ನಾಡ್ದು ಹಚ್ತೀವಿ. ಈಗ ಹೊಲ ಅಂತ ನೋಡ್ರಿ ಹೆಂಗ್ ರೆಡಿ ಆಗ್ಯದ, ಫುಲ್ ಏಕ್ ನಂಬರ್ ಆಗ್ಯದ್ರಿ. ಇವಾಗ ಟೈಮ್ 2:30 ಆಗಾಕತ್ತದ್ರಿ. ಹಸುವಾಗ್ಯದ, ಈಗ ಮನೆಗೆ ಹೋಗ್ಬೇಕು. ವೆಂಕಟೇಶಗ್ನ ಹಸುವಾಗ್ಯದ ಅಂತ್ರಿ, ಬುತ್ತಿ ತಗೊಂಬಂದಿಲ್ಲಲ್ಲ, ಅದಕ್ಕೆ ಏನದ ಮನೆಗೆ ಹೋಗ್ಬೇಕು. ನೋಡ್ರಿ ಹೆಂಗೆ ಕಾಣ್ಸಕತ್ತೈತಿ ಹೊಲ, ಏಕ್ ನಂಬರ್ ಕಾಣ್ಸಕತ್ತೈತಿ ನೋಡ್ರಿ.
ನಾವು ನೋಡ್ರಿ ಇವಾಗ ಫೈನಲ್ ಆಗಿ ಮೈಲಾಪುರ ಹೊಂಟಿವ್ರಿ. ಅಣ್ಣ, ಅಪ್ಪನಿಗೆ ಗಾಡಿ ಬಿಟ್ಟು ಹೊಂಟಿದ್ವಿ. ಅಣ್ಣ, ನೀ ಬರೋಣ ಮೈಲಾಪುರಕ್ಕೆ. ಇವಾಗ ನೋಡ್ರಿ, ನಮ್ಮ ದೋಸ್ತ ಮಣ್ಣು ಬೆಲಕ್ ಬಂದಂತನ.
ಸ್ನೇಹಿತರೆ, ಈಗ ಟೈಮ್ 6 ಗಂಟೆ 10 ನಿಮಿಷ ಆಗ್ಯದ್ರಿ. ನಾವ್ ಇವಾಗ ಹೊಂಟಿವ್ರಿ ಮೈಲಾಪುರಕ್ಕೆ ಸಾಯಂಕಾಲ. ನೋಡ್ರಿ, ಮಳೆ ಮಾಡೋಣ ಆಗ್ಯದ. ಈಗ ನಾವು ರಾಮಚಂದ್ರದಾಗ ಇವ್ರಿ, ಬ್ರಿಡ್ಜ್ ಮ್ಯಾಗ ಇದೀವ್ರಿ. ಈ ಕಡೆ ನೋಡ್ರಿ, ಇದು ಏನ್ ರೋಡ್ ಹೋಗ್ತದಲ್ಲ, ಇದು ಹೈದ್ರಾಬಾದ್ಗೆ ಹೋಗ್ತದ್ರಿ. ಕೆಳಗಡೆ ರೋಡ್, ಗಾಡಿಗಳು ತಿರ್ಗಾಡ್ತಾವ ನೋಡ್ರಿ ಅವು. ಅದು ಹೈದ್ರಾಬಾದ್ ರೋಡ್ ರೀ. ಇದು ಈ ಕಡೆ ಹೋದ್ರೆ ಯಾದಗಿರಿಗೆ ಹೋಗುತ್ತಾ, ಈ ಕಡೆ ಹೋದ್ರೆ ರಾಯಚೂರು ಹೋಗುತ್ತಾ. ನಾವು ಮಧ್ಯಾಹ್ನನೇ ದೇವ್ರಿಗೆ ಹೋಗ್ಬೇಕಂತ ಮಾಡಿದ್ವಿ. ಮಧ್ಯಾಹ್ನ ಹೋಗ್ಲಕ್ ಆಗ್ಲಿಲ್ಲ, ಹೊಲ್ದಾಗ ಕೆಲಸ ಜಾಸ್ತಿ ಇತ್ತಲ್ಲ, ಅದ್ರ ಸಲಕ್ಕೆ ಏನದ ಹೋಗ್ಲಿಲ್ಲ. ಇವಾಗ ಎಷ್ಟೊತ್ತಿದ್ರು ಹೋಗಿ ಕಾಯಿ ಹೊಡೆದು ಬರ್ಬೇಕಂತ ಒಂದು ಪ್ಲಾನ್ ಹಾಕೊಂಡಿವ್ರಿ. ಮಳೆ ಮಾಡೋಣ ಆಗ್ಯದ, ಆದಷ್ಟು ಜಲ್ದಿ ಏನದ ಏನ್ಲ ಇದು ನಾ ಏನ್ ಮಾಡಿ.
ನಾವು ನೋಡ್ರಿ ಇವಾಗ ಮೈಲಾಪುರದಾಗ ಎಂಟ್ರಿ ಆಗಿದ್ದೀವಿ.
ಇದ್ರಪ್ಪ. ಮ್ಯಾಗೆಲ್ಲ ಸ್ನೇಹಿತರೆ, ಇವಾಗ ದೇವ್ರಿಗೆ ಕಾಯೋದು ಹೊಡೆದ್ವಿ ರೀ. ಇಲ್ಲೇ ತೆಳಗೆ ಏನದಪ್ಪ ಅಂದ್ರೆ ಪ್ಯಾಂಟಿಗೆ ಹೊಡೆದ್ವಿ. ಮತ್ತೆ ಮ್ಯಾಗ ಹೋಗೋದಾಗ್ಲಿಲ್ಲ ನಮ್ಗೆ, ಲೇಟ್ ಆಗುತ್ತಂತ. ಮತ್ತೆ ಯಾವಾಗನ ಬಂದಾಗ ಮ್ಯಾಗ ಹೋಗ್ತೀವಿ ರೀ. ನೋಡ್ರಿ, ಚಿಪ್ಸ್ ತಿಲ್ಲಕತ್ತಂತ ದೇವರಾಜ. ಸ್ವಲ್ಪ ಹಿಂಗೆ ತಿರ್ಗಾಡ್ಬಿಟ್ಟು ಹೋಗ್ತೀವಿ ರೀ. ಚಪ್ಪಲಿ ಎಲ್ಲಿ ಬಿಟ್ಟು?
ಅಲ್ಲಿ ಹಾಕಿ.
ಗಾಯ್ಸ್, ಈಗ ಮನೆಗೆ ಬಂದೀವ್ರಿ. ದೇವರಾಜ ಕಾಯೋದು ಒಳಗಿಟ್ಟ ನೋಡ್ರಿ, ಎತ್ಕೊಂಡನ.